SK news Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ఇంకొకటి ఎత్తుకో.
అరే.
జిమ్ చేసేట్టున్నాడా? ఏమో ఇంకా.
శంకర కాదు.
వేసుకో. వేసుకో.
మొత్తం తీసుకో. అది కవర్ చేస్తే.
ನಮಸ್ಕಾರ. ಈ ದಿನ ಹೆಬ್ಬಣಿ ಗ್ರಾಮದ ಮೊಗಲ್ರೆಡ್ಡಿ ಮಕ್ಕಳು ಇವತ್ತು ಏನು ಈ ಪೆಟ್ರೋಲ್ ಮತ್ತು ಡೀಸೆಲ್ ಪಂಪನ್ನು ಪ್ರಾರಂಭ ಮಾಡ್ತಾ ಇದ್ದಾರೋ, ನಿಜಕ್ಕೂ ಕೂಡ ನಮಗೆ ಭಾಳ ಹರ್ಷದಾಯಕವಾದಂಥ ಒಂದು ವಿಚಾರ. ಮೊದಲಿಗೆ ದಿವಂಗತ ಮೊಗಲ್ರೆಡ್ಡಿಯವರು ನಮ್ಮ ಭಾಳ ಆತ್ಮೀಯ ಸ್ನೇಹಿತರಾಗಿದ್ದರು. ಅವರ ಮಕ್ಕಳು ಇವತ್ತು ಎಲ್ಲ ವಿಧದಲ್ಲೂ ಕೂಡ ಅಭಿವೃದ್ಧಿ ಹೊಂದಿ, ಹಾಗೆಯೇ ಒಂದು ಮಲ್ಚಿಂಗ್ ಮಿಷನ್ನು ಮತ್ತು ಈ ಪೆಟ್ರೋಲ್ ಬಂಕನ್ನು ಪ್ರಾರಂಭ ಮಾಡಿರೋದು ನಮಗೆಲ್ಲ ಕೂಡ ಭಾಳ ಸಂತೋಷವಾದಂಥ ವಿಚಾರ. ಈ ಒಂದು ಭಾಗಕ್ಕೆ ಮಲ್ಚಿಂಗು ಇದರಿಂದನೂ ಅನುಕೂಲ ಆಗುವಂಥ ಒಂದು ಸಂದರ್ಭ ಇದೆ. ಹಾಗೆಯೇ ಪೆಟ್ರೋಲ್ನು ಕೂಡ ಇಲ್ಲಿ ನೆಸೆಸಿಟಿ ಇತ್ತು, ಯಾಕೆ ಬಾರ್ಡರ್ ಆಗಿರೋದ್ರಿಂದ ಡಿಮ್ಯಾಂಡು ಇತ್ತು. ಒಳ್ಳೆಯ ಪೆಟ್ರೋಲ್ ಮತ್ತು ಡೀಸೆಲನ್ನು ಸರಬರಾಜು ಮಾಡ್ತಾರೆ. ಈ ಭಾಗದ ಜನರು ಅದನ್ನೆಲ್ಲ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಚೆನ್ನಾಗಿ ನಡೀಲಿ ಅಂತೇಳಿ ನಾನು ಆಶಿಸ್ತಾ ಇದ್ದೀನಿ.
ಏನು ನಾವು ಹೆಬ್ಬಣಿ ಗ್ರಾಮದಲ್ಲಿ ನಮ್ಮ ಮೊಗಲ್ರೆಡ್ಡಣ್ಣವರ ಮಕ್ಕಳಾಗಿರ್ತಂಥ ಮಕ್ಕಳು ಅವರು ಇವತ್ತು ದಿನ ಪೆಟ್ರೋಲ್ ಬಂಕನ್ನು ಓಪನ್ ಮಾಡಿ ಪ್ರಾರಂಭ ಮಾಡಿ, ಅದೇ ರೀತಿ ಮಲ್ಚಿಂಗ್ ಮಿಷನನ್ನು ಸಹ ಪೇಪರನ್ನು ಅದು ಸಹ ಇವತ್ತು ದಿನ ಪ್ರಾರಂಭ ಮಾಡಿದ್ದಾರೆ. ಏನು ಈ ಒಂದು ಭಾಗದಲ್ಲಿ ಹಿಂದೆ ನಾವು ನೋಡ್ತಿದ್ದಂಗೆ ಇವೆಲ್ಲ ನೋಡ್ತಾ ಇದ್ರೆ ಏನೂ ಇರಲಿಲ್ಲ ಹೆಬ್ಬಣಿ ಗ್ರಾಮ ಸುತ್ತಮುತ್ತ ಸಹ. ಇವತ್ತು ದಿನ ಎಷ್ಟೊಂದು ಅಭಿವೃದ್ಧಿ ಆಗಿದೆ ಅಂತಂದರೆ ಬಹುಶಃ ಅದಕ್ಕೆಲ್ಲ ನೋಡಿ ಇವತ್ತಿನ ದಿನ ಏನಾಗಿದ್ದಾವೆ ಈ ಒಂದು ಕಾರ್ಯಕ್ರಮಗಳ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ಒಳ್ಳೆಯ ರೀತಿಯಲ್ಲಿ ರೈತರಿಗೂ ಸಹ ಒಳ್ಳೆಯ ಅನುಕೂಲ ಆಗ್ತದೆ. ಸುತ್ತಮುತ್ತಲಿನ ರೈತರೆಲ್ಲರಿಗೂ ಸಹ ಮಲ್ಚಿಂಗ್ ಪೇಪರ್, ಯಾಕಂದರೆ ಬೇರೆ ಕಡೆಯಿಂದ ತಂದು ಹಾಕುವಂಥ ನಿಟ್ಟಿನಲ್ಲಿ ಮಾಡ್ತಾಯಿದ್ರು. ಈಗ ಏನು ಒರಿಜಿನಲ್ಲು ಡೂಪ್ಲಿಕೇಟ್ ಪೇಪರು ಏನು ಅಂತ ಹೇಳ್ಬಿಟ್ಟು ಯಾರಿಗೂ ಸಿಟಿಗಳಲ್ಲಿ ಹೋದರೆ ಪಟ್ಟಣಗಳಲ್ಲಿ ಗೊತ್ತಾಗ್ತಾ ಇರಲಿಲ್ಲ. ಆದರೆ ಇವತ್ತಿನ ದಿನ ಈ ಒಂದು ಕಾರ್ಖಾನೆ ಇಲ್ಲಿ ಓಪನ್ ಆಗಿರೋದ್ರಿಂದ ರೈತರಿಗೆಲ್ರಿಗೂ ಸಹ ಒಂದು ಒಳ್ಳೆಯ ಸಿಹಿ ಸುದ್ದಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಇವತ್ತು ದಿನ ನಮ್ಮನ್ನು ಕರೆಸಿ ನಾಲ್ಕು ಮಾತಲ್ಲಿ ಅವಕಾಶ ತಮ್ಮೆಲ್ರಿಗೂ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಮೊಗಲ್ ರೆಡ್ಡಿಯವರ ಸುಪುತ್ರರಾದಂಥ ಶ್ರೀನಿವಾಸ ರೆಡ್ಡಿಯವರು ಮತ್ತು ಕುಮಾರ್ ರೆಡ್ಡಿಯವರು ಮೊದಲಿಂದಾನು ಅವರು ಇವತ್ತೆಲ್ಲರೂ ನಮ್ಮ ರೈತರಲ್ಲಿ ನಾವು ಮನವಿ ಮಾಡ್ತಕ್ಕಂಥದ್ದು ಇದೆ. ಇವರಿಬ್ಬರನ್ನು ನಾವು ಮಾದರಿಯಾಗಿ ತಗೋಬೇಕು. ಬರೀ ರೈತರಾಗಿದ್ದರೆ ನಾವೆಲ್ಲ ಏನು ಹೇಳ್ತೀವಿ, ವ್ಯವಸಾಯ ಅಂದರೆ ವ್ಯವ ಪ್ಲಸ್ ಸಾಯ, ವ್ಯಯ ಮಾಡಬೇಕು, ಸಾಯಬೇಕು. ಆ ಪರಿಸ್ಥಿತಿ ಬರೀ ರೈತರು ವ್ಯವಸಾಯದ ಮೇಲೆ ಅವಲಂಬನೆ ಆಗಿದ್ದರೆ, ಅದ್ರ ಜೊತೆಗೆ ಈ ರೀತಿಯಾಗಿ ನಾವು ಒಂದು ಬೇರೆ ಕಸಬನ್ನು ಮಾಡಿದ್ರೆ ರೈತರು ಕೂಡ ಮುಂದೆ ಬರ್ಬೋದು ಅನ್ನೋದಕ್ಕೆ ಇವತ್ತು ಎರಡೀ ನಮ್ಮ ತಾಲೂಕಿಗೆ ಅವರು ಮಾರ್ಗದರ್ಶಕರಾಗಿದ್ದಾರೆ. ನಮ್ಗೆ ಭಾಳ ಖುಷಿ ಆಗ್ತದೆ. ನಮ್ಮ ಪಕ್ಷದಲ್ಲಿ ಹಿರಿಯ ಮುಖಂಡರಾಗಿದ್ದರು ಮೊಗಲ್ ರೆಡ್ಡಿಯವರು, ಭಾಳ ನಿಷ್ಠೆಯಿಂದ ಇದ್ದರು. ಅವರ ಒಂದು ಹೆಸರಲ್ಲಿ ಇವತ್ತು MR petrol bunk ಅಂತ ಮಾಡಿದ್ದಾರೆ ಮತ್ತು ಮಲ್ಚಿಂಗ್ ಪೇಪರ್ ಮಾಡಿದ್ದಾರೆ. ಇವತ್ತು ಭಾಳ ಖುಷಿ ಆಗುತ್ತೆ. ನಾನು ನಮ್ಮ MP sir ಕೂಡ ಹೇಳ್ತಾ ಇದ್ದೆ, ಇಡೀ ಜಿಲ್ಲೆಯಲ್ಲಿ ಏನು ಒಲಾಗ್ರದು ಡೀಲರ್ಶಿಪ್ ಇದೆ, ಇವತ್ತು ನಾವು ಏನು ಒಂದು ಹೆಬ್ಬಣಿ ನಮ್ಮ ಬಾರ್ಡ್ರು, ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಬಾರ್ಡ್ರಲ್ಲಿ ಅವ್ರಿಗಿದೆ, ಬೇರೆ ಯಾರಿಗೂ ಇಲ್ಲ. ಯಾರು ತಗೋಬೇಕಾದ್ರೆ ಇವರಿಂದ ತಗೋಬೇಕು. ಆ ಮಟ್ಟಕ್ಕೆ ಅವರು ಬೆಳೆದಿದ್ದಾರೆ. ಅವ್ರು ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ, ರೈತರಿಗೆ ಒಳ್ಳೆಯ ಸೇವೆ ಸಿಗಲಿ ಅಂತ ಹೇಳ್ಬಿಟ್ಟು ಆಶೀಸ್ ಶುಭಾಶಯಗಳನ್ನು ಅವ್ರು ತಿಳಿಸ್ತಾ.
ಇವತ್ತಿನ ದಿನ ಹೆಬ್ಬಣಿ ಪಂಚಾಯಿತಿ ವ್ಯಾಪ್ತಿಯ ಗ್ರಾಹಕರಿಗೆ ಒಂದು ಶುಭ ಸುದ್ದಿ. ಹಿಂದಿನ ದಿನಗಳಲ್ಲಿ ಡೀಸೆಲ್ ಪೆಟ್ರೋಲ್ ಬೇಕು ಅಂತಂದರೆ ಸುಮಾರು ಮೈಲುಗಳು ಅಷ್ಟು ದೂರ ಹೋಗಿ ಫ್ಯೂಲ್ ಮಾಡ್ಕೊಂಡು ಬರ್ತಾ ಇದ್ವಿ. ಇವತ್ತಿನ ದಿನ ಒಳ್ಳೆ ಶುಭ ಸುದ್ದಿ ಅಂತ ಹೇಳ್ಬೋದು. ಅದು ನಮ್ಮ ಜನಪ್ರಿಯ ಸಂಸದರ ಜೊತೆ ಮತ್ತು ನಮ್ಮ ರಘುಪತಿ ರೆಡ್ಡಿ ಅನ್ನೋರ ಜೊತೆ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನಮ್ಮ ಪಂಚಾಯಿತಿ ನಾಯಕರು, ಮುಖಂಡರುಗಳು ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತು ಮೊಘಲ್ ರೆಡ್ಡಿಯವರ ಅವ್ರ ತಂದೆ ತಕ್ಕನಂಗೆ ಇಬ್ಬರು ಮಕ್ಕಳು ಕೂಡ ಅವ್ರ ತಂದೆ ಹೆಸರನ್ನ ಉಳಿಸ್ಕೊಂಡು ಬರ್ತಾ ಇದ್ದಾರೆ. ಅವರು ಅದೇ ಥರ ಇದ್ರು, ಅವ್ರ ಮಕ್ಕಳು ಕೂಡ ಅದೇ ಥರ ಅವ್ರ ಹೆಸರನ್ನ ಉಳಿಸ್ತಾ ಇದ್ದಾರೆ. ಅವ್ರ ಏನೇ ಮಾಡಲಿ ಅವ್ರ ಅಪ್ಪನ ಹೆಸರಲ್ಲೇ ಮಾಡ್ತಾ ಇದ್ದಾರೆ ಅವರು. ಅವ್ರ ಅಪ್ಪನಿಗೆ ಶಾಂತಿ ಸಿಗಲಿ, ಅವರಪ್ಪ ಎಲ್ಲೇ ಇದ್ರು ಕೂಡ ಅವ್ರ ಮೇಲೆ ಆಶೀರ್ವಾದ ಕೂಡ ಮಾಡಲಿ. ಅದೇ ಥರ ಏನು ನೂತನವಾಗಿ ಫ್ಯೂಲ್ ಸ್ಟೇಷನ್ ಮಾಡಿದಾರೆ ಮತ್ತು ಅದು ಗ್ರಾಹಕರು ಕೂಡ ಅನುಕೂಲ ಆಗಲಿ. ಮತ್ತು ನಮ್ಮ ಶ್ರೀನಿವಾಸ ರೆಡ್ಡಿ ನನ್ನ ಕ್ಲಾಸ್ಮೇಟು, ನನ್ನ ಸ್ನೇಹಿತರು, ಮತ್ತು ಕುಮಾರ್ ಕೂಡ ತುಂಬ ಪರಿಚಯಸ್ಥರು ನನಗೆ. ಅವ್ರು ಕೂಡ ಒಳ್ಳೇದಾಗಲಿ, ಎಲ್ಲರಿಗೂ ಅನುಕೂಲ ಆಗಲಿ. ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು.